ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ದಿನ ಆಗೋಯ್ತು ಗಾಡಿಯಿಂದ ವ್ಲಾಗ್ ಮಾಡಿ. ಇವತ್ತು ಡಿಸೆಂಬರ್ ಇಪ್ಪತ್ತೆಂಟು, ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ದಿನ ಆಗೋಯ್ತು ಅಂದ್ಕೊಳ್ಳಿ, ಒಂದು ತಿಂಗಳ ಹತ್ರನೇ ಆಗಿರಬೇಕು ನಾನು ವಿಡಿಯೋಗಳು ಮಾಡಿ ಪ್ರಾಪರಾಗಿ. ಇವತ್ತು ಏನಪ್ಪ ಅಂತಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಊರ ಕಡೆ ಇಲ್ಲಿಗೆ ಓಡಾಡ್ಕೊಂಡು ಓಡಾಡ್ಕೊಂಡು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಹಂಗಾಗಿ ವಿಡಿಯೋ ಮಾಡಿಲ್ಲ. ಗಾಡಿದು ಸ್ವಲ್ಪ ಕೆಲಸ ಐತಿ ಇವತ್ತು, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ ತುಂಬ ತುಂಬ ದಿನ ಏನಿಲ್ಲ, ಒಂದು ಹತ್ತು ಹದಿನೈದು ದಿನ ಆಗಿತ್ತು. ಆಯಿಲ್ ಚೆಕ್ ಮಾಡಿದ್ದೆ, ಒಂದು ಲೀಟ್ರಷ್ಟು ಕಡಿಮೆ ಆಗಿತ್ತು. ಸುಮಾರು ಒಂದು ಹತ್ತು ಹನ್ನೆರಡು ದಿನ, ಎರಡು ವಾರ ಎರಡು ವಾರ ಹಿಂದೆ ಅಂದ್ಕೊಳ್ಳಿ, ಒಂದು ಲೀಟ್ರ್ ಆಯಿಲ್ ಕಡಿಮೆ ಆಗಿತ್ತು. ಮತ್ತು ಒಂದು ಲೀಟ್ರ್ ತೊಗೊಂಡು ಹಾಕ್ಕೊಂಡು ನಿನ್ನೆ ಚೆಕ್ ಮಾಡಿದೆ, ನೆನ್ನೆ ಡ್ಯೂಟಿಗೆ ಹೋಗೋಣ ಅಂತ, ಮತ್ತೆ ಸೇಮ್ ಅದೇ ಕಂಪ್ಲೇಂಟು, ಆಯಿಲ್ ಫುಲ್ ಕಡಿಮೆ ಆಗಿದೆ. ಹಾಗಾಗಿ ಅಂದ್ಕೊಂಡೆ ಗಾಡಿ ಎಷ್ಟು ಓಡಿದೆ ಗೊತ್ತಾ, ಕರೆಕ್ಟಾಗಿ ನೋಡಿ ತೋರಿಸ್ತೀನಿ. ಒಂದು ಲಕ್ಷ ಆದಮೇಲೆ ಮತ್ತೆ ಪುನಃ ಇದು ರನ್ನಿಂಗ್ ಆಗ್ತಾಯಿದೆ. ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು, ಹನ್ನೊಂದುವರೆ ಸಾವಿರ ಅಂದರೆ ಒಂದು ಲಕ್ಷದ ಹನ್ನೊಂದುವರೆ ಸಾವಿರ, ಓಕೆನಾ? ಅಲ್ಲಿಗೆ ಒಂದು ಲಕ್ಷದ ಹನ್ನೊಂದುವರೆ ಸಾವಿರ ಗಾಡಿ ಓಡಿದೆ. ನಾನು ಏನಪ್ಪ ಅಂತಂದರೆ ಆಯಿಲ್ ಕುಡಿತಾ ಇದೆ ಇವಾಗ ಗಾಡಿ ಅಂತ ಗೊತ್ತಾಯಿತು, ಹಂಗಾಗಿ ಹೆಡ್ ಕೆಲ್ಸಕ್ಕೆ ಬಂದಿರುತ್ತೆ, ಹೆಡ್ಡು ಬೋರು. ಸರಿ, ಇನ್ನೇನು ಹಂಗೆ ಓಡ್ಸೋಕ್ಕಾಗಲ್ಲ, ಒಂದು ವಾರಕ್ಕೆ ಹತ್ತು ಹನ್ನೆರಡು ದಿನಕ್ಕೆಲ್ಲ ಒಂದೊಂದು ಲೀಟ್ರ್ ಆಯಿಲ್ ಕುಡಿತಾ ಇದೆ ಅಂತಂದರೆ ಆಯಿಲ್ ಹಾಕೊಂಡು ಓಡ್ಸೋಕ್ಕಾಗಲ್ಲ. ಸಡನ್ನಾಗಿ ಬಂದಿರೋದು, ಇಲ್ಲಿವರೆಗೇನು ಆಯಿಲ್ ಕುಡ್ದಿರಲಿಲ್ಲ. ನಾನು ವಾರಕ್ಕೆ ಒಂದ್ಸಲನಾದರೂ ಗಾಡಿ ಚೆಕ್ ಮಾಡ್ತಾ ಇರ್ತೀನಿ, ವಾರಕ್ಕೆ ಒಂದ್ಸಲ ಎರಡು ಸಲ ಚೆಕ್ ಮಾಡ್ತೀನಿ. ಇವಾಗ ಆಯಿಲ್ ಕುಡಿತಾ ಇದೆ, ಅದರಿಂದ ಮತ್ತು ಹೆಡ್ಡು ಬೋರು ಮಾಡ್ಸೋಣ. ಮತ್ತು ಕ್ಲಚ್ಚು ಲೋಡಿಂಗು ಗಾಡಿ ಓಡ್ತಾ ಇದೆ, ಚೆನ್ನಾಗಿದೆ, ಬಟ್ ಆದ್ರೂ ಚೇಂಜ್ ಮಾಡಿಸಿಲ್ಲ ಗಾಡಿ ಬಂದಾಗಿಂದ. ಕ್ಲಚ್ಚು ಲೋಡಿಂಗ್ನು ಚೇಂಜ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಕೆಲಸ ಇದೆ ಗಾಡಿದು, ತುಂಬ ಕೆಲಸ ಇದೆ, ನೋಡೋಣ ಇವತ್ತು ಫುಲ್ಲು ಎಷ್ಟು ಕೆಲಸ ಆಗುತ್ತೆ ಅಷ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನೇನು ಮಾಡಿಸ್ತೀನಿ ಏನು ಎತ್ತ ಅಂತ ನಿಮಗೆ ಲಾಸ್ಟ್ವರೆಗೂ ನೋಡಿದ್ರೆ ಗೊತ್ತಾಗುತ್ತೆ. ನನಗೂ ಗೊತ್ತಿಲ್ಲ, ಯಾಕೆಂದರೆ ಗಾಡಿಗೆ ಕೈ ಹಾಕಿದ್ಮೇಲೆ ಗೊತ್ತಾಗುತ್ತೆ. ಅಲ್ಲಿ ಒಂದು ಕೆಲಸ ಮಾಡುವಾಗ ಅದರಿಂದ ಇನ್ನೊಂದಾದರೂ ಆಗ್ಬೋದು ಸಮಸ್ಯೆ, ಏನೇನು ಇರ್ತವೋ ಏನೋ ಗೊತ್ತಿಲ್ಲ. ಬನ್ನಿ, ಇವತ್ತು ಫುಲ್ಲು ಕಂಪ್ಲೀಟ್ ಗಾಡಿ ಕೆಲಸ ಇರುತ್ತೆ, ಹೆವಿ ಕೆಲಸ ಅಂದರೆ ಹೆವಿ ಕೆಲಸ ಇದೆ. ಫುಲ್ಲು ಆಪ್ರೇಷನ್ ಥಿಯೇಟ್ರಿಗೆ ಕಳಿಸ್ಬಿಟ್ಟು ಫುಲ್ಲು ಸರ್ಜರಿ ಮಾಡಿಸ್ತಾ ಇರೋದೆ ಗಾಡಿನ. ಡಾಕ್ಟ್ರ್ ಗೊತ್ತಲ್ಲ, ಸರ್ಜನ್ನು, ನಮ್ಮ ಗೋಪಿ ಸರ್ಜನ್ನು, ಅವ್ರ ಹತ್ರನೇ ಹೋಗ್ತಾ ಇರೋದು. ಬನ್ನಿ ಇವಾಗ ಒಂದ್ಸಲ ಹಿಂದೆಗಡೆ ಚೆಕ್ ಮಾಡ್ತೀನಿ, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ತೋರಿಸ್ತೀನಿ, ಗೊತ್ತಾಗುತ್ತೆ ಆಯಿಲ್. ಒಂದು ನಿಮಿಷ ಓಪನ್ ಮಾಡೋಣ.
ಆಯಿಲ್ ಚೆಕ್ ಮಾಡಿದ್ದೀನಿ ಇಂಜಿನಲ್ಲಿ, ಇವಾಗ ಕರೆಕ್ಟಾಗಿ ಗೇಜ್ ಬರುತ್ತಲ್ಲ, ಆ ಒಂದು ಲೆವೆಲ್ ಗೇಜು ಕರೆಕ್ಟಾಗಿದೆ. ಆಯಿಲು ಗೇಜ್ಗಿಂತ ಒಂದೇ ಒಂದು ಪಾಯಿಂಟು ಕಡಿಮೆ ಇದೆ ಅಷ್ಟೇ. ಬಟ್ ಈಗ ಒಂದು ಎರಡು ವಾರ ಹಿಂದೆ ನಾನು ಚೆಕ್ ಮಾಡಿದಾಗ ಮಿನಿಮಮ್ ಗೇಜಲ್ಲಿ ಇತ್ತು. ಮಿನಿಮಮ್ ಗೇಜಲ್ಲಿ ಇದ್ದಾಗ ಒಂದು ಲೀಟ್ರು ತೆಗೆದೇ ಹಾಕೊಂಡಿದ್ದೆ, ಕರೆಕ್ಟಾಗಿ ಇತ್ತು ಅವಾಗ ಗೇಜಲ್ಲಿ. ಬಟ್ ಇವಾಗಲೂ ಅಷ್ಟೇ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಗೇಜ್ಗಿಂತ ಜಾಸ್ತಿ ಇತ್ತು, ಇವಾಗ ಕರೆಕ್ಟಾಗಿ ಗೇಜಿಗೆ ಬಂದಿದೆ. ಬಟ್ ಕಡಿಮೆ ಆಯ್ತಲ್ಲ, ನನಗೆ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾ ಇದೆ. ನೋಡೋಣ, ಇವಾಗ ಹೋಗ್ತಾ ಇದ್ದೀನಿ ಗ್ಯಾರೇಜ್ಗೆ, ಹೋಗ್ಬಿಟ್ಟು ಮೆಕ್ಯಾನಿಕ್ ಹತ್ರ ತೋರಿಸು ತೋರ್ಸೋಣ ಅಂತ, ಈ ಥರ ಇದೆ, ಈ ಥರ ಆಗಿದೆ ಸಿಚುವೇಶನ್ ಅಂತ ಹೇಳಿದ್ರೆ, ಸಿಚುವೇಶನ್ ಹೇಳಿದ್ರೆ ಅವ್ರಿಗೆ ಏನಾದರೂ ಗೊತ್ತಾಗುತ್ತೆ, ನೋಡೋಣ ಅಂತ ಏನು ಹೇಳ್ತಾರೆ ಕೇಳೋಣ. ಬಟ್ ಏನಪ್ಪ ಅಂದ್ರೆ ಪಿಕಪ್ ಚೆನ್ನಾಗಿದೆ, ಆಮೇಲೆ ಸ್ಮೋಕ್ ಬರಬೇಕು, ಸ್ಮೋಕು ಏನು ಬರ್ತಾ ಇಲ್ಲ, ಏನೋ ಸಮಸ್ಯೆ ಏನೋ ಗೊತ್ತಾಗ್ತಾ ಇಲ್ಲ, ನೋಡೋಣ ಅಂತ.
ನೋಡ್ತಾ ಇರ್ಬೋದು, ಇವಾಗ ಸೀದಾ ಲೇತ್ ವರ್ಕ್ಶಾಪಿಗೆ ಬಂದಿದ್ದೀವಿ. ಯಾಕಪ್ಪ ಅಂದರೆ ನೋಡಿ, ಇಲ್ಲಿ ಕ್ಲಚ್ ಬೋಲ್ಟ್ ಕಟ್ಟಾಗಿದೆ ಒಳಗಡೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸೆಂಟ್ರಲ್ಲಿ, ಅದು ಬೋಲ್ಟ್ ಅರ್ಧಕ್ಕೆ ಕಟ್ಟಾಗಿದೆ. ಅದನ್ನು ತೆಗಿಯೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ಕ್ಲಚ್ ಲೋಡಿಂಗ್ ಹೋದಾಗ ಮಾಡ್ಸೋಣ ಅಂದ್ಕೊಂಡಿದ್ದೆ. ಕ್ಲಚ್ ಲೋಡಿಂಗ್ ಚೆನ್ನಾಗಿದೆ ಅಂಥೇಳಿ ಬೋಲ್ಟ್ ಬಿಚ್ಚಿಸಿ ಕ್ಲಚ್ ಔಟ್ರ್ ಹಾಕ್ಸೋಣ ಅಂತ ಈಗ ವೆಲ್ಡಿಂಗ್ ಮುಖಾಂತರ ಅದನ್ನು ಬಿಚ್ತಾ ಇದ್ದಾರೆ. ನೋಡಿ, ಬಿಚ್ಚಾದ್ಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಬೋಲ್ಟ್ ಅದು ಅಂತ. ವೆಲ್ಡಿಂಗ್ ಮಾಡಿ ಅದಕ್ಕೆ ಇನ್ನೊಂದು ರಾಡ್ ಹಾಕಿ ಮತ್ತೆ ಆ ರಾಡಿಗೆ ವೆಲ್ಡಿಂಗ್ ಮಾಡಿ ನೋಡಿ ಬಿಚ್ಚಾಗಿದೆ. ಬನ್ನಿ ತೋರಿಸ್ತೀನಿ.
ನೋಡಿ, ಇದೇ ಬೋಲ್ಟು ಒಳಗಡೆ ಕಟ್ಟಾಗಿರೋದು ತೆಗ್ದಿದ್ದಾರೆ. ಇದು ಹೆಚ್ಚು ಕಡಿಮೆ ಒಂದು ಮೂರನೇ ಬೋಲ್ಟ್ ಕಟ್ಟಾಗಿರೋದು ಈ ಥರ. ನೋಡಿ, ಇದು ಒಳಗಡೆ ಇರುತ್ತೆ, ಇಲ್ಲಿ ಕಟ್ಟಾಗಿರುತ್ತೆ. ಇದಕ್ಕೆ ಒಂದು ವೆಲ್ಡಿಂಗ್ನ ಸ್ವಲ್ಪ ಲೆಂತ್ ಮಾಡಿಕೊಂಡು ಈ ಥರ ಪೀಸ್ ಅಟ್ಯಾಚ್ ಮಾಡಿಕೊಂಡು ಬಿಚ್ಚಿದ್ದಾರೆ. ನೋಡಿ, ಇದ್ರೊಳಗಡೆ ಬೋಲ್ಟ್ ಕಟ್ಟಾಗಿದ್ದು ಬಿಚ್ಚಿಸ್ಕೊಂಡು ಇವಾಗ ಹಂಗೆ ಫಿಟ್ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಒಳಗಡೆ ಒಂದು ಬೋಲ್ಟ್ ಹಾಕಿ ತಂದಿದ್ದಾರೆ ಬೋಲ್ಟು. ಎಲ್ಲಪ್ಪ ಅದು ಇಲ್ಲೇ ಇತ್ತಲ್ಲ. ಎಲ್ಲೋ ಬೋಲ್ಟು ತಗೊಂಡು ಬಂದಿದ್ದಾರೆ. ಆಮೇಲೆ ಇದೊಂದು ವಾಷರು ಚೇಂಜ್ ಮಾಡ್ಸಿದ್ದೀನಿ, ಓಕೆನಾ. ಇವಾಗ ಅದೊಂದು ಬೋಲ್ಟ್ ಹಾಕ್ಸಿ ಇದು ಔಟ್ರ್ ಕೇಬಲ್ ಚೇಂಜ್ ಮಾಡಿಸ್ಬೇಕು. Clutch outer clutch full hard ಆಗಿದೆ, ಮತ್ತು ಎಂಡ್ ಆಗಿದೆ ನೋಡಿ. ಬೋಲ್ಟ್ ಕಟ್ ಆಗಿರೋದಕ್ಕೆ ಫುಲ್ ಎಂಡಲ್ಲಿ ಐತೆ ಕ್ಲಚ್ಚು. ಅದೊಂದು ಕ್ಲಚ್ ಹಾಕ್ಸ್ಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡಿಸ್ಬೇಕು. ಮತ್ತು ಮತ್ತು ಇವಾಗ ಜಸ್ಟ್ ಆಯಿಲ್ ಸರ್ವಿಸ್ ಮಾಡಿಸಿ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಓಡಿಸಿ ನೋಡು, ಒಂದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಓಡಿಸು ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಯಾಕೆಂದರೆ ಫಸ್ಟ್ ಟೈಮು ಆ ಥರ ಅನುಮಾನ ಆಗಿದೆಯಲ್ಲ, ಹಂಗಾಗಿ ಇನ್ನೊಂದು ಸಲ ನೋಡೋಣ ಕನ್ಫರ್ಮ್ ಆಗುತ್ತೆ ಅಂತೇಳಿ ಆಯಿಲ್ ಚೇಂಜ್ ಮಾಡಿಕೊಡ್ತೀನಿ, ಓಡಿಸ್ತಾ ಇರು. ಆಯಿಲ್ ಕುಡಿದ್ರೆ ನೆಕ್ಸ್ಟ್ಗೆ ಹೆಡ್ ಬಿಚ್ಬಿಟ್ಟು ರೆಡಿ ಮಾಡೋಣ ಅಂತ ಹೇಳಿದರೆ, ಹಂಗಾಗಿ ಇವಾಗ ಆಯಿಲ್ ಚೇಂಜ್ ಒಂದು ಮಾಡಿಸ್ತಾ ಇದ್ದೀನಿ. ಕ್ಲಚ್ದೊಂದು ಕೆಲಸ ರೆಡಿ ಮಾಡಿಸ್ತಾ ಇದ್ದೀನಿ. ಕ್ಲಚ್ಚು ಗೇರು ಅದು ಸರಿಯಾಗಿ ಬೀಳ್ತಾ ಇರಲಿಲ್ಲ. ಬೀಳೋದು ಅಂದರೆ ಫುಲ್ ಎಂಡಲ್ಲಿ ಇದೆಯಲ್ಲ, ಲೋಡಿಂಗ್ ಕರೆಕ್ಟಾಗಿ ತೊಗೊತಾ ಇರಲಿಲ್ಲ. ಮತ್ತು ಒಳಗಡೆ ಬೋಲ್ಟ್ ಕಟ್ ಆಗಿದ್ದಕ್ಕೆ ಕ್ಲಚ್ ಬಿಟ್ಟಾಗೆಲ್ಲ ಗೊರ್ರ ಗೊರ್ರ ಅಂತ ಸೌಂಡ್ ಬರೋದು. ಹಂಗಾಗಿ ಅದೊಂದು ಚೇಂಜ್ ಮಾಡಿಸ್ತಾ ಇದ್ದೀನಿ. ಮತ್ತು ಫ್ರಂಟಲ್ಲಿ ಇಂಡಿಕೇಟ್ರ್ ಹೊಡೆದಾಗಿದೆ. ಇಂಡಿಕೇಟ್ರು, ಇಂಡಿಕೇಟ್ರ್ ಕವರು, ಇದು ಇಂಡಿಕೇಟ್ರ್ ಕವರು, ಇದು ಇಂಡಿಕೇಟ್ರು, ಓಕೆನಾ? ಅದಾದಮೇಲೆ ಬನ್ನಿ, ಇನ್ನೊಂದು ಕೆಲಸ ಐತೆ. ಫ್ರಂಟಲ್ಲಿ ನೋಡಿ ಗ್ಲಾಸ್ ಹೊಡೆದೋಗೈತೆ. ನಂದು ಮೈನ್ ಗ್ಲಾಸು ಅವತ್ತು ಹೊಡೆದೋಗಿತ್ತು ಮಾರ್ಕೆಟ್ ಹತ್ರ ಟಚ್ ಆಗಿ. ಮೊದಲು ಕಾಣಿಸ್ತಾ ಇದೆಯಾ? ಹಾಗಾಗಿ ಫ್ರಂಟು ಗ್ಲಾಸ್ನ ಚೇಂಜ್ ಮಾಡಿಸ್ತಾ ಇದ್ದೀನಿ. ನೋಡಿ ಇಂಡಿಕೇಟ್ರು, ಇದು ಇಂಡಿಕೇಟ್ರು ಮತ್ತು ಕವರು ಹೊಡೆದೋಗಿದೆ, ಇದನ್ನು ಚೇಂಜ್ ಮಾಡಿಸ್ತಾ ಇದ್ದೀನಿ ಅಷ್ಟೇ. ಸದ್ಯಕ್ಕೆ ಇವತ್ತು ಇಷ್ಟು ಕೆಲಸ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇದು ಫಿಟ್ಟಿಂಗ್ ಆಯಿತು, ಇಂಡಿಕೇಟ್ರು, ಹೆಡ್ಲೈಟ್ ಅಸೆಂಬ್ಲಿ. ಆಮೇಲೆ ಕ್ಲಚ್ ಔಟ್ರು ಬಿಚ್ಚಾಕಿದ್ದೀವಿ. ಕ್ಲಚ್ ಔಟ್ರು ಬಿಚ್ಬಿಟ್ಟು ಹೊಸ ಕ್ಲಚ್ ಔಟ್ರು ಹಾಕ್ಸಿದ್ದೀನಿ. ಅದಾದಮೇಲೆ ಆಯಿಲ್ ಡೌನ್ ಆಗೈತೆ, ಆಯಿಲ್ ಟಾಪಪ್ ಮಾಡಿಲ್ಲ ಇನ್ನು. ಅಲ್ಲಿಗೆ ಅದೊಂದು ಬೋಲ್ಟ್ ಕಟ್ ಆಗಿತ್ತಲ್ಲ, ಅದೊಂದು ಕೆಲಸ ಆಗಿದೆ. ಕ್ಲಚ್ ಔಟ್ರದ್ದು ಎರಡು ಕೆಲಸ ಆಗಿದೆ. ಫ್ರಂಟಲ್ಲಿ ಹೆಡ್ಲೈಟ್ ಅಸೆಂಬ್ಲಿ ಒಂದು ಮೂರು ಕೆಲಸ ಆಗಿದೆ. ಆಯಿಲ್ ಡೌನ್ ಆಗಿದೆ, ನಾಲ್ಕು ಕೆಲಸ. ಇವಾಗ ಆಯಿಲ್ ಒಂದು ಫಿಲ್ ಮಾಡಬೇಕು, ಅದೊಂದು ಪೆಂಡಿಂಗ್ ಇದೆ. ಆಮೇಲೆ ಇವಾಗ ಫ್ರಂಟ್ ಗ್ಲಾಸ್ನ ಬಿಚ್ತಾ ಇದೀವಿ. ಫ್ರಂಟ್ ಗ್ಲಾಸ್ ಓ ಅಲ್ಲಿ ಬಿಚ್ಚಿ ಹಾಕೈತಲ್ಲಪ್ಪ, ಇಲ್ಲಿಂದ ಹಿಂದಕ್ಕೆ ಹೋಗಿ ಬರೋಷ್ಟೆಲ್ಲ ಬಿಚ್ಚಾಕ್. ಏನ್ ಗುರು ಅಲ್ಲಿ ಬಿಚ್ಚಿ ಹಾಕ್ಬಿಟ್ಟಿದಿ, ಹೆಂಗ್ ಬಿಚ್ಚಿದೆ ಇಷ್ಟು ಬೇಗ? ಹಿಂದಕ್ಕೆ ಹೋಗಿ ಬರೋಷ್ಟೆಲ್ಲ ಇಲ್ಲ.
ಹಲೋ.
ಇವಾಗ ಫ್ರಂಟ್ ಗ್ಲಾಸ್ ಬಿಸಾಕವ್ರೆ, ತಗೊಬಂದು ಫಿಟ್ ಮಾಡಬೇಕು.
ಅಲ್ಲಿ ಗೋಪಣ್ಣ ಆ ಕಡೆ ಬರ್ಬೇಕಂತೆ.
ಸ್ವಲ್ಪ ಕ್ಲೀನ್ ಮಾಡ್ಬಿಡೋಣ, ಫುಲ್ ಮಣ್ಣೈತೆ.
ಇವಾಗ ಅರ್ಧ ಗಂಟೆ ಫೋನ್ ಮಾಡ್ತೀನಿ ಇರಿ, ಅವ್ರಿಗೆ ಕೇಳಿ ಯಾವಾಗ ಹೋಗ್ತಾರೆ.
ಇಷ್ಟೊಂದು ಸಿಂಪಲ್ ಬಿಚ್ಚೋದು
ಹಾಂ.
ಹಿಂಗೆ ಅಂತ ಹೇಳಿದ್ರೆ ಬೇರೆ ಯಾವ್ದಾನ ಗಾಡೀಲಿ ಬಿಚ್ಕೊಬ್ರೇನಿ,
ಏನಿಲ್ಲ ಅವ್ರು.
ಒಂದ್ ನಿಮಿಷದಲ್ಲಿ ಬಿಚ್ಚಾಕ್ತಪ್ಪ, ನನಗೆ ಆಶ್ಚರ್ಯ ಆಗೋಯ್ತು. ಗ್ಲಾಸ್ ನೋಡಿ ಇಲ್ಲಿ ಬಿಚ್ಚಿ ಇಲ್ಲಿ ಮಡಗವ್ರೆ ಗ್ಲಾಸು. ಇಲ್ಲಿ ಇಲ್ಲಿ ಹೊಡೆತ ಬಿದ್ದಿರೋದು, ಏಕ ಆ ಕಡೆಗೂ ಈ ಕಡೆಗೂ ಹೊಡೆದೋಗೈತೆ. ಏನು ಮಾಡೋಕ್ಕಾಗಲ್ಲ. ನೋಡಿ ಆಯಿಲ್ ನೋಡಿ, ಫುಲ್ ಬ್ಲಾಕ್ ಆಗಿದೆ ಮತ್ತು ಗಟ್ಟಿನೂ ಆಗಿದೆ. ಇಲ್ಲ ಅಷ್ಟೇನು ಗಟ್ಟಿ ಆಗಿಲ್ಲ, ಬಟ್ ಆಯಿಲ್ ಮಾತ್ರ ಕುಡ್ದೈತೆ. ಒಂದು ಲೀಟ್ರು ಒಂದು ಕಾಲು ಲೀಟ್ರ್ ಆಯಿಲ್ ಕುಡ್ದೈತೆ ಮೂರುವರೆ ಸಾವಿರ ಕಿಲೋಮೀಟ್ರಿಗೆ. ನೋಡೋಣ, ಈ ಸಲ ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡು ಕರೆಕ್ಟಾಗಿ ಚೆಕ್ ಮಾಡ್ತೀನಿ. ಹಂಗೆ ಏನಾದ್ರು ಕುಡ್ದೈತೆ ಅಂತಂದರೆ ನೆಕ್ಸ್ಟ್ ಮಂತು ಹೆಡ್ ಬೋರ್ ಮಾಡಿಸ್ಬೇಕಾಗತ್ತೆ. ಇನ್ನೇನಿಲ್ಲ, ಆಲ್ಮೋಸ್ಟು ಈ ಗಾಡಿಗೆ ಹೆಡ್ ಬೋರ್ ಮಾಡಿಸ್ತು ಅಂತಂದರೆ ಒಂದು ಸಲ ಟೈರ್ ಹಾಕ್ಸಿದ್ದೀನಿ, ಒಂದು ಸಲ ಬ್ಯಾಟ್ರಿ ಹಾಕ್ಸಿದ್ದೀನಿ, ಮತ್ತೆ ಇವಾಗ ಬ್ಯಾಟ್ರಿ ಹಾಕ್ಸ್ಬೇಕು. ಫ್ರಂಟ್ ಗ್ಲಾಸು ಚೇಂಜ್ ಮಾಡ್ತಾಯಿತ್ತು, ಎಲ್ಲ ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ. ಅಲ್ಲಿಗಾಗಿ ಫ್ರಂಟ್ ಟೈರ್ ಮಾತ್ರ ಚೇಂಜ್ ಮಾಡಿಸಿಲ್ಲ, ಶೋರೂಮ್ ಟೈರೇ ಓಡ್ತಾ ಇದೆ ನೋಡಿ. ಹೊಸ ಗ್ಲಾಸು, ಪ್ರೆಸ್ಸಿಂಗ್ ಗ್ಲಾಸ್, ಇದೇ ಪ್ರೆಸ್ಸಿಂಗ್ ಗ್ಲಾಸ್ ಥರ ಐತಲ್ಲ, ಮೂರು ಸ್ಟೆಪ್ ಐತೆ.
ಹ್ಞೂ, ಮತ್ತೆ ಕವರ್ ಇರುತ್ತೆ ಸೆಂಟ್ರಲ್ಲಿ.
ಹಾಂ ಹಾಂ
ಹೊಡೆದೋದ್ರು ಆಗಲ್ಲ.
ಹಾಂ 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 ಕೆಳಗಡೆ ಆಯ್ತು, ಈಗ ಮೇಲ್ಗಡೆ. ಫೈನಲಿ ಗಾಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಏನಪ್ಪಾ ಕೆಲಸ ಮಾಡಿಸ್ತೆ ಅಂತಂದ್ರೆ ನೋಡ್ತಾ ಇರ್ಬೋದು, ಫ್ರಂಟ್ ಗ್ಲಾಸ್ ಒಡೆದೋಗಿತ್ತು. ಫ್ರಂಟ್ ಗ್ಲಾಸ್ ಒಂದು ಒರಿಜಿನಲ್ ಹಾಕ್ಸಿದೀನಿ. ಮೂರ್ ಸಾವಿರ ಮೂರುವರೆ ಸಾವಿರ ಅನ್ಕೊಳ್ಳಿ. ಸೆಕೆಂಡ್ಸ್ ಅಲ್ಲಿ ಬರುತ್ತೆ ನಿಮ್ಗೆ ಎರಡ್ ಸಾವಿರ, ಎರಡೂವರೆ ಸಾವಿರ, ಒಂದೂವರೆ ಸಾವಿರಕ್ಕೆಲ್ಲ ಬರುತ್ತೆ. ಅವು ಹಳ್ಳ ಗುಂಡಿ ಬಿಟ್ರು ಒಡೆದೋಗೋ ಚಾನ್ಸಸ್ ಇರುತ್ತೆ ಅಂತೇಳಿ ನಾನು ಒರಿಜಿನಲ್ ಹಾಕ್ಸ್ದೆ.
ಆಮೇಲೆ left side indicator headlight cover ಎಲ್ಲ ಹೊಡೆದಾಗಿತ್ತು, ಅದೆಲ್ಲ ಚೇಂಜ್ ಮಾಡ್ಸಿದ್ದೀನಿ. ಮತ್ತೆ clutch outer clutch heavy tight ಇತ್ತು, ಹಾಗಾಗಿ ಕ್ಲಚ್ ಕೇಬಲ್ ಔಟ್ರ್ ಸಮೇತ ಅದನ್ನು ಚೇಂಜ್ ಮಾಡಿಸ್ದೆ. ಅದಾದ್ಮೇಲೆ ಕ್ಲಚ್ ಬೋಲ್ಟ್ ಒಳಗಡೆ ಕಟ್ಟಾಗಿತ್ತು, ಅದೊಂದು ಬೋಲ್ಟು ಮತ್ತೆ ಒಳಗಡೆ ಒಂದು ವಾಷರ್ ಬರುತ್ತೆ. ಅದು ಬಿಟ್ರೆ ಆಯಿಲ್ ಸರ್ವಿಸ್ ಒಂದು ಮಾಡ್ಸಿದ್ದೀನಿ, gear box oil, engine oil ಇಷ್ಟು ಮಾಡಿಸಿದ್ದೀನಿ. ಟೋಟಲ್ ಎಷ್ಟಪ್ಪ ಆಯಿತು ಅಂತಂದರೆ ಏಳು ಸಾವಿರದ ಮುನ್ನೂರು ರೂಪಾಯಿ ಆಯಿತು ಇಷ್ಟು ಕೆಲಸ ಟೋಟಲ್ ಕೆಲಸಕ್ಕೆ, ಇನ್ಕ್ಲೂಡಿಂಗ್ ಲೇಬರು. ನಮ್ಗೆ ಜಾಸ್ತಿ ಆಗಿದೆ ಏನಪ್ಪ ಅಂತಂದರೆ ಫ್ರಂಟ್ ಗ್ಲಾಸು, ಅದೊಂದೇ ಮೂರು ಸಾವಿರದ ಆರುನೂರು ರೂಪಾಯಿ ಆಯಿತು. ಇನ್ನು oil change, clutch cable outer, ಒಳಗಡೆ ಬೋಲ್ಟು ಅದು ವೆಲ್ಡಿಂಗ್ ಮಾಡಿ ತೆಗ್ಸಿದ್ವಲ್ಲ ಅದು ಎಲ್ಲ ಸೇರಿ ಟೋಟಲ್ ಎಲ್ಲ ಕೆಲಸದಿಂದ ಒಟ್ಟಿನಲ್ಲಿ ಆರು ಸಾವಿರ ಸಾರಿ ಏಳು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಇವಾಗ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ, ನೋಡ್ಕೊಂಡಿದ್ದೀನಿ ಕರೆಕ್ಟಾಗಿ ನೋಡಿ. ಹನ್ನೊಂದು ಸಾವಿರದ ಐನೂರ ಏಳು ಹತ್ತು ಕಿಲೋಮೀಟ್ರು, ಹನ್ನೊಂದುವರೆ ಸಾವಿರ ಕಿಲೋಮೀಟ್ರ್ ಓಡಿದೆ. ನೋಡೋಣ ಎಷ್ಟು ಕಿಲೋಮೀಟ್ರು. ಒಟ್ಟಿನಲ್ಲಿ ಒಂದು ನಾಲ್ಕು ಸಾವಿರ ಕಿಲೋಮೀಟ್ರ್ ಒಂದ್ಸಲ ನಾನು ಆಯಿಲ್ ಚೇಂಜ್ ಮಾಡಿಸ್ತಾ ಇದ್ದೆ. ಇವಾಗ ನೋಡೋಣ ಎಷ್ಟು ಓಡುತ್ತೆ. ಬೆಳಿಗ್ಗೆ ಚೆಕ್ ಮಾಡ್ತೀನಿ ಆಯಿಲು ಗೇಜ್ ಎಲ್ಲ ಕರೆಕ್ಟಾಗಿದೆಯಾ ಎಷ್ಟಿದೆ ಅಂತ ನೋಡಿಕೊಂಡು ಒಂದು ಐನೂರು ಕಿಲೋಮೀಟ್ರು ಸಾವಿರ ಕಿಲೋಮೀಟ್ರ್ ಒಂದ್ಸಲ ಚೆಕ್ ಮಾಡ್ಕೊಂಡ್ರೆ ಆಯಿಲ್ ಗೊತ್ತಾಗುತ್ತೆ. ಒಂದು ಕಾಲು ಲೀಟ್ರ್ ಕುಡಿದ್ರೆ ಪರವಾಗಿಲ್ಲ, ಇನ್ನು ಸ್ವಲ್ಪ ದಿನ ಓಡಿಸ್ಬೋದು. ಕಾಲು ಲೀಟ್ರು ಮುಕ್ಕಾಲು ಲೀಟ್ರು ಕುಡಿದ್ರೆ. ಅದೇ ಈ ಸಲ ಕುಡಿತಲಕ್ಕೆ ಒಂದು ಲೀಟ್ರು ಒಂದೂವರೆ ಲೀಟ್ರು ಒಂದು ಕಾಲು ಲೀಟ್ರ್ ಈ ಥರ ಕುಡಿದ್ರೆ ಪಕ್ಕ ಎಡ್ಡು ಬೋರಿಂಗ್ ಮಾಡಿಸ್ಬೇಕಾಗುತ್ತೆ. ಇನ್ನು ಸ್ವಲ್ಪ ದಿನ ಓಡಿಸಾದ್ಮೇಲೆ ಗೊತ್ತಾಗುತ್ತೆ ಹೆಂಗೆ ಏನು ಎತ್ತ ಅಂತ ಆಮೇಲೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಕೆಲಸ ಸದ್ಯಕ್ಕೆ ಇವಾಗ ಇಷ್ಟು ಕೆಲಸ ಮುಗಿದಿದೆ. ಬ್ಯಾಟ್ರಿ ಒಂದು ಹಾಕ್ಸ್ಬೇಕು. ಆ ಬ್ಯಾಟ್ರಿ ಬೆಳಿಗ್ಗೆ ಒನ್ ಟೈಮ್ ಸ್ಟಾರ್ಟ್ ಆಗ್ತಾ ಇಲ್ಲ, ನಾರ್ಮಲ್ ಆಗಿ ಸ್ಟಾರ್ಟ್ ಆಗ್ತಾ ಇದೆ. ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ಬೆಳಿಗ್ಗೆ ಟೈಮ್ ಸ್ಟಾರ್ಟ್ ಆಗ್ತಾ ಇಲ್ಲ. ನಾನು ಡೈರೆಕ್ಟ್ ಸ್ಟಾರ್ಟ್ ಮಾಡ್ಕೊಂಡು ಬೆಳಿಗ್ಗೆ ಟೈಮು ಹಂಗೆ ಡ್ಯೂಟಿ ಮಾಡ್ತಾ ಇದ್ದೀನಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣ, ಓಕೆನಾ? ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಈ ವಿಡಿಯೋನ ಹಿಂಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಏನಾದರೂ ಇತ್ತು ಅಂತಂದ್ರೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಓಕೆ, ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.